ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನೋಡ್ತಾ ಇದ್ದೀರಾ ತಮಸ್ಯ the light vlogs. ಬೆಳಿಗ್ಗೆ ಬೇಗ ಎದ್ದು ಹಬ್ಬ ಇತ್ತಲ್ಲ, ಸೊ ಗೋಡೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಶೆಲ್ಫ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಮನೆಯೆಲ್ಲ ಧೂಳಾಗಿತ್ತು, ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಮೇಲಿನ ಧೂಳೆಲ್ಲ ಕ್ಲೀನ್ ಆದಮೇಲೆ ನೆಲನೆಲ್ಲ ನೀಟಾಗಿ ಗುಡಿಸಿ ಹಾಗೆ ಎಲ್ಲದನ್ನು ಕ್ಲೀನಾಗಿ ಒರೆಸ್ಕೊಂಡ್ವಿ. ಆಮೇಲೆ ಇಬ್ಬರು ತಲೆಗೆ ಹರಳೆಣ್ಣೆ ಹಚ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮವರು ಪೂಜೆಗೆ ಕಾಯಿ ಕೂಡ ಎಡ್ದಿಟ್ಟಿದ್ರು. ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬಂದು ಮನೆ ಹೊರಗೆಲ್ಲ ಕ್ಲೀನ್ ಮಾಡಿ ಹೊಸಲನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟೆ. ಯುಗಾದಿ ಅಂತಂದ್ರೇ ಹೊಸ ಚಿಗುರು. ಮಾವಿನ ಮರದಲ್ಲಿ ಬೇವಿನ ಮರದಲ್ಲೆಲ್ಲ ಹೊಸ ಹೊಸ ಚಿಗುರು ಬಂದಿರುತ್ತೆ. ಈ ಹಬ್ಬದ ವಿಶೇಷತೆಯೇ ಮನೆ ಮುಂದೆ ಎಲ್ಲ ತೋರಣ ಕಟ್ಟೋದಾಗಿರುತ್ತೆ. ಅದಕ್ಕೋಸ್ಕರನೇ ನಾವು ಕೂಡ ತಂದಿರುವಂಥ ಮಾವಿನ ಸೊಪ್ಪಲ್ಲಿ ಚೆನ್ನಾಗಿರೋ ಎಲೆಗಳನ್ನೆಲ್ಲ ಬಿಡಿಸಿಟ್ಕೊಂಡ್ವಿ. ಮತ್ತು ತೋರಣ ಕಟ್ಟೋದಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊಂಡ್ವಿ. ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ಫೋಲ್ಡ್ ಮಾಡಿ ನೆಕ್ಸ್ಟ್ ಅದೆಲ್ಲದನ್ನು ಒಂದು ದಾರದಲ್ಲಿ ಪೋಣಿಸ್ಕೊಳ್ಬೇಕು. ಇದು ಈಸಿಯಾಗಿರುವಂಥ ಒಂದು ತೋರಣ ಕಟ್ಟುವಂಥ ಮೆಥಡ್. ಇದನ್ನು ನನಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದು. ನಾವು ಪ್ರತಿ ವರ್ಷ ಯುಗಾದಿ ಹಬ್ಬನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡುವಾಗ ಯಾವಾಗಲೂ ಅಪ್ಪ ಅಮ್ಮನೇ ಇರ್ತಾಯಿದ್ರು, ಅವರೇ ಎಲ್ಲ ನಿಂತ್ಕೊಂಡು ನೋಡ್ಕೊಳ್ತಿದ್ರು. ಆದರೆ ಈಗ ನನಗೆ ಮದುವೆ ಆಗಿದೆ. ಸೊ ನಾನು ನನ್ನ ಗಂಡ ಸೇರಿ ಆಚರಿಸ್ತಾ ಇರುವಂಥ ಮೊದಲನೇ ಯುಗಾದಿ ಆಗಿದೆ. ಸೊ ಇದು ನಮಗೆ ತುಂಬ ಸ್ಪೆಷಲ್ ಅಂತ ಕೂಡ ಹೇಳ್ಬೋದು. ರೆಡಿ ಮಾಡ್ಕೊಂಡಿದ್ದಂತಹ ಮಾವು ಬೇವಿನ ತೋರಣನ ಬಾಗಿಲಿಗೆ ಕಟ್ಟಿದ್ವಿ. ಹೊರಗಿನ ಕೆಲಸ ಎಲ್ಲ ಮುಗಿದ್ಮೇಲೆ ದೇವ್ರ ಪೂಜೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಕೂಡ ಮಾಡಿದೆ. ದೇವ್ರ ಪೂಜೆ ಮುಗಿಸಿ ತಿಂಡಿ ರೆಡಿ ಮಾಡೋಣ ಅಂತ ಹೊರಟೆ. ನಮ್ಮಲ್ಲಿ ಪ್ರತಿ ವರ್ಷ ಯುಗಾದಿಗೆ ಪುಳಿಯೋಗರೆ ಮಾಡೋದು ರೂಢಿ. ಹಾಗಾಗಿ ನಾನು ಕೂಡ ಇವತ್ತು ಪುಳಿಯೋಗರೆನೆ ಮಾಡ್ಕೊಂಡಿದ್ದೆ.
ಹೋಮ್ ಮೇಡ್ ಪುಳಿಯೋಗರೆ ಆಗಿದ್ದರಿಂದ ತುಂಬಾ ರುಚಿಯಾಗಿತ್ತು. ನಾನು ಮೊದಲೇ ಅನ್ನ ಮಾಡಿ ಅದನ್ನು ಆರೋದಕ್ಕೆ ಇಟ್ಕೊಂಡಿದ್ದೆ. ಹುಳಿ ಮಾಡಿ ಅದನ್ನು ಕಲಸಿ ತಿಂಡಿ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು ಮಾಡೋದು ರೂಢಿ. ನಾವು ಕೂಡ ಹಾಗೇನೆ ಮಧ್ಯಾಹ್ನದ ಊಟಕ್ಕೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ಬೇಳೆ ಒಬ್ಬಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಕೆಲವ್ರಿಗೆ ಬೇಳೆ ಒಬ್ಬಟ್ಟು ಇಷ್ಟ ಆಗುತ್ತೆ, ಕೆಲವ್ರಿಗೆ ಕಾಯಿ ಒಬ್ಬಟ್ಟು ಇಷ್ಟ ಆಗುತ್ತೆ. ನಮಗೆ ಹಾಲು ತುಪ್ಪದ ಜೊತೆ ತಿನ್ನುವಾಗ ಬೇಳೆ ಒಬ್ಬಟ್ಟು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಬೇಳೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡ್ವಿ. ಒಬ್ಬಟ್ಟಿಗೆ ಬೇಳೆ ಬೇಯಿಸ್ಕೊಂಡಿದ್ದಾಗ ಅದರ ರಸನ ತೆಗೆದು ನಾವು ಒಬ್ಬಟ್ಟು ಸಾಂಬಾರು ಅಂತ ಮಾಡಿರ್ತೀವಿ. ಈ ಒಬ್ಬಟ್ಟನ್ನು ತಿಂದು ನೆಕ್ಸ್ಟ್ ನಾವು ಅನ್ನ ಮತ್ತು ಒಬ್ಬಟ್ಟು ಸಾಂಬಾರು ತಿಂದ್ವಿ. ಸಂಜೆ ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು.
ಓಂ ಐಂ ಹ್ರೀಂ ಸಾಯಿನಾಥ ಗುರು ಶ್ರೀ ಶ್ರೀ ಚಕ್ರಪಾಯ ಮಧ್ಯುತಾಯ ಮಧ್ಯರ್ಕಿರವಾಯ ಓಂ ರವೀಶ್ವರ ಸತ್ಪದಕಾಯ ಸತ್ರಿಲ್ವಾಯ ಸತ್ಪುರುಷಾಯ ಸತ್ದೇವಾಯ ಸದ್ರಸಾಯ ಸದ್ರಕ್ಷವಾಯ ಸತ್ಪುರುಷಾಯ ಸತ್ಲೋಕಾಯ ಸದಾಕಾಲ ಭಗವತ್ ಶ್ರೀ ಭಗವತ್ ಸಾಯಿ ರಣಾಯ ಭಗವತ್ ಸಮರ್ಪಯಾಮಿ. ಓಂ ಶ್ರೀ ಸಕಲ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಭಗವಾನ್ ದತ್ತ ಶಿವಾಜಿ ಕೆ.
ಹಳೆಯ ನೋವೆಲ್ಲವ ಮರೆಸಿ ಹೊಸ ಆಶಯಗಳ ಕೊಟ್ಟು ಎಲ್ಲರಿಗೂ ಶುಭ ತರುವಂತಹ ಚಂದ್ರಮಾನ ಯುಗಾದಿಯನ್ನು ನಮ್ಮ ವಿವಾಹದ ನಂತರ ಮೊದಲ ಬಾರಿಗೆ ನಾವು ಸುಂದರವಾಗಿ ಆಚರಿಸಿದ್ವಿ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.